ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆನಲ್ಲಿದ್ದೀನಿ. ಈ ಒಂದು ಜಾತ್ರೆನಲ್ಲಿ ದನಗಳಲ್ಲದೆ ಕುದುರೆ ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಬನ್ನಿ, ಕುದುರೆಯ ಮಾಲೀಕರನ್ನ ಮಾತಾಡ್ಸೋಣ, ಮತ್ತೆ ಎಷ್ಟು ಕುದುರೆಗಳನ್ನ ಈ ಒಂದು ಜಾತ್ರೆನಲ್ಲಿ ಹಾಕಿದ್ದಾರೆ, ಕುದುರೆಗಳನ್ನ ಪ್ರದರ್ಶನ ಮಾಡ್ತಾ ಇರುವಂತಹ ಉದ್ದೇಶ ಏನು ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಧನುಷ್ ಗೌಡ ಅಂತ.
ಸೊ ಮೊದಲಿಗೆ ನಿಮ್ಮ ಹೆಸರು ಸರ್? ಓಕೆ, ಹ್ಮ್ ಎಲ್ಲಿ ಬರ್ಬೇಕು?
ಹೌದು, ನಾನು ಮೂಲತಃ ಚನ್ನಪಟ್ಟಣದವರು.
ಕೆಂಗಲ್ ಜಾತ್ರೆ ಅಂತಂದ್ರೆ ದನಗಳನ್ನ ಹಾಕ್ತಾರೆ. ಸೊ ದನಗಳಿಗೆ ಪ್ರಸಿದ್ಧವಾಗಿರುವಂತಹ ಜಾತ್ರೆ. ಈ ಒಂದು ಜಾತ್ರೆನಲ್ಲಿ ಕುದುರೆಯನ್ನು ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದೀರಾ, ಆ ಉದ್ದೇಶ ಸರ್?
ಉದ್ದೇಶ ಬಂದು ಫಸ್ಟ್ ಆಫ್ ಆಲ್ ನಾನು ಮಾರ್ವಾಡಿ ಹಾರ್ಸ್ ಬ್ರೀಡ್, ಇದೇನು ಬ್ರೀಡ್ಸ್ ನೋಡ್ತಾ ಇದ್ದೀರಾ ಇವೆಲ್ಲ ನಮ್ಮ ಇಂಡಿಯನ್ ತಳಿಗಳು.
ಮಾರ್ವಾಡಿ. ಹ್ಮ್ ಓಕೆ, ಹಾ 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 ಓಕೆ, ಹಾ ಹಾ
ಮಾರ್ವಾಡಿ ಅಂತ ರಾಜಸ್ಥಾನ್ ಬ್ರೀಡ್ಸ್ ಇವೆಲ್ಲ ನಮ್ಮ ಇಂಡಿಯನ್ ತಳಿಗಳು. ನಾವೇನಂದ್ರೆ ಈ ಸತಿ ರೈತರಿಗೆ ಮತ್ತು ಜನಕ್ಕೆ ಎಲ್ಲ ಒಂದು ಅವೇರ್ನೆಸ್ ಇರಲಿ ಮತ್ತು ಒಂದು ಕುದುರೆ ಮೇಳ ಒಂದು ಸ್ಟಾರ್ಟ್ ಮಾಡಬೇಕು Karnataka ದಲ್ಲಿ ಅಂತ ಫಸ್ಟ್ ಟೈಮು ಒಂದು ಡಿಸ್ಪ್ಲೇ ಪ್ಲಾನ್ ಮಾಡಿದ್ದೀವಿ ಮೇಡಮ್.
ಹಾ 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 ಓಕೆ ಓಕೆ ಹಾ. ಸೊ ಕೆಂಗಲ್ನಲ್ಲಿ ಮೊದಲನೇ ಬಾರಿ ಒಂದು ಕುದುರೆಗಳ ಪ್ರದರ್ಶನವನ್ನು ಇಟ್ಟಿದ್ದೀರಾ sir?
ಹೌದು ಮ್ಯಾಮ್, Karnataka ದಲ್ಲೇ first time actually ಪ್ರದರ್ಶನ, ಕುದುರೆ ಪ್ರದರ್ಶನ.
First time. Okay okay. ಹೇಗಿದೆ ಸರ್ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್.
ಹಾ, ತುಂಬಾ ಜನ ಬಂದು ನೋಡ್ತಾ ಇದಾರಾ?
ಹೌದು ಹೌದು ಹ್ಞೂ
ಆಕ್ಚುಲಿ ಏನು ಅಂತಂದ್ರೆ ಈ ತರ ಒಂದು ತಳಿ ಇರುತ್ತೆ ಅನ್ನೋದು ಕೂಡ ಜನಗಳಿಗೆ ಗೊತ್ತಿರಲ್ಲ. ಕುದುರೆ ಅಂದ್ರೆ ಕುದುರೆ ಅನ್ನೋದು ಮಾತ್ರ ಗೊತ್ತಿರುತ್ತೆ. ಸೊ ಇಂಥ ಒಂದು ಬ್ರೀಡ್ ಇದೆ ಅನ್ನೋದು ಗೊತ್ತಿರಲ್ಲ. ಸೊ ಈಗ ಜನರಿಗೂ ಕೂಡ ಒಂದು ಮಾಹಿತಿ ಸಿಕ್ಕ ಹಾಗಾಗತ್ತೆ ಅಲ್ವಾ?
ಹೌದು, ಒಂದು ಒಂದು ಬೇಸಿಕ್ ಅವೇರ್ನೆಸ್ ಬರಲಿ ಜನಕ್ಕೆ. ಏನಂದರೆ ಕುದುರೆ ಅಂದರೆ ಬರೀ ತರೋ ಬ್ರೀಡ್ ಅಂದರೆ ಇಂಗ್ಲೀಷ್ ಕುದುರೆ ಅಥವಾ ರೇಸ್ ಹಾರ್ಸಸ್ ಅಂತ ಅನ್ಕೊಂಡಿದ್ದಾರೆ.
ಅವೇರ್ನೆಸ್ ಬರುತ್ತೆ. ಹಾ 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 ಹೌದೌದೌದು.
ಇವೆಲ್ಲ ನಮ್ಮ ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ದ ಕುದುರೆಗಳು, ಮಾರ್ವಾಡಿ ತಳಿಗಳು.
ಸೊ ಈ ಒಂದು ಮಾರ್ವಾಡಿ ಈ ಒಂದು ಕುದುರೆಯ ಒಂದು ಹೇಳೋದಾದ್ರೆ ಸರ್, ಈ ತಳಿ ಬಗ್ಗೆ ಹೇಳೋದಾದ್ರೆ?
ತಳಿ ಬಗ್ಗೆ ಅಂದರೆ ಸ್ಪೆಷಾಲಿಟಿ ಅಂದರೆ ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ದ ಕುದುರೆಗಳು ಬೇಸಿಕಲಿ.
ಹಾ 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 ಓಕೆ, ಹಾ ಹ್ಮ್
ಮತ್ತು ಕಿವಿ ಬಂದು ನೀವು ನೋಡಿದ್ರೆ ಹಾರ್ಟ್ ಶೇಪಲ್ಲಿ ಬರುತ್ತೆ. ಇದು ಒನ್ ಏಯ್ಟಿ ಡಿಗ್ರಿ ಟರ್ನ್ ಆಗುತ್ತೆ. ಅಂದರೆ ಹಿಂದಿನ ಕಾಲದಲ್ಲಿ ನಮ್ಮ ಮಹಾರಾಜರು ಯು ಹೌದು, ಒನ್ ಏಯ್ಟಿ ಡಿಗ್ರಿ ಹಿಂಗೆ ಟರ್ನ್ ಆಗುತ್ತೆ.
ಓಕೆ ಓಕೆ. ಅಂದ್ರೆ ಹಾ, ಕಿವಿ ಟರ್ನ್ ಆಗುತ್ತೆ ಅಂತ ಹೇಳ್ತಿದ್ರ?
ಹಿಂದಿನ ಕಾಲದಲ್ಲಿ ನಮ್ಮ ಮಹಾರಾಜರು ಯುದ್ಧಕ್ಕೆ ಹೋದಾಗ ಕಿವಿ ನೋಡಿ ಯಾವ ಕಡೆ ಪೊಸಿಷನ್ ಚೇಂಜ್ ಆಗ್ತಾ ಇದೆ ನೋಡಿಕೊಂಡು ಆ ಕಡೆಯಿಂದ ಶತ್ರುಗಳು ಯಾವ ಕಡೆ ಬರ್ತಾ ಇದಾರೆ ಅಂತ ಗೆಸ್ ಮಾಡೋರು, ಗೇಜ್ ಮಾಡೋರು.
ಹಾ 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 ಹ್ಮ್ ಅಂದ್ರೆ ಅದು ಶಬ್ದನ ಆಲಿಸಿ ಅದು ಸೂಚನೆ ಕೊಡ್ತಾ ಇತ್ತು ಅಂತ ಹೇಳ್ತಿದ್ರ?
ಹೌದು ಹೌದು ಹೌದು.
ಓಕೆ. ಸೊ ಅದು ಬಿಟ್ರೆ ಗುಣಲಕ್ಷಣಗಳೆಲ್ಲ ಸರ್ ಇದ್ರದ್ದು?
ಗುಣಲಕ್ಷಣಗಳು ಇವು ಆಲ್ಮೋಸ್ಟ್ ನಿಮಗೆ ನೋಡಿದ್ರೆ ಶೇಪ್ ಬಂದು ಬಾದಾಮಿ ಐ ಬರುತ್ತೆ ಇದು ಫೇಸ್.
ಹ್ಮ್ ಐಸು.
ಹೌದು, ಐ ಬಂದು ಬಾದಾಮ್ ಶೇಪಲ್ಲಿ ಇರುತ್ತೆ.
ಹಾ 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 ಹ್ಮ್
ಕಿವಿ ಬಂದು ನಿಮ್ಗೆ ಹಾರ್ಟ್ ಶೇಪ್ ಬರುತ್ತೆ. ಫೇಸ್ ಬಂದು ಪೆನ್ಸಿಲ್ ಶೇಪ್ ಅಂತಾರೆ. ಮಾರ್ವಾಡಿ ಕುದುರೆದ ಕ್ಯಾರೆಕ್ಟರಿಸ್ಟಿಕ್ಸ್, ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸೇ ಇದು.
ಓಕೆ, ಹಾ
ಈ ಕುದುರೆ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಬಂದು ಮಾಯಾ ಅಂತ, ಜೆಟ್ ಬ್ಲ್ಯಾಕ್ ಬರುತ್ತೆ.
ಹಾ
ಕಂಪ್ಲೀಟ್ ಜೆಟ್ ಬ್ಲ್ಯಾಕ್ ಇದೆ ಕುದುರೆ ನೋಡಿದ್ರೆ ನೀವು ಎಲ್ಲೂ ಸ್ಪಾಟ್ ಇಲ್ಲ.
ಓಕೆ ಓಕೆ ಹಾ ಹ್ಮ್
ಇದು ನಿಮ್ಗೆ ಒಂದು ಅರವ ಐವತ್ತು ಅರವತ್ತು ಮರಿ ಹುಟ್ಟಿದ್ರೆ ಒಂದೋ ಎರಡೋ ಮರಿ ಈ ಕಲರ್ ಬರೋದು ನಿಮಗೆ.
ಹೌದಾ?
ಹೌದು
ಓಕೆ. ಅಂದ್ರೆ ಈ ಒಂದು ಕಲರ್ಗೆ ತುಂಬಾ ಬೇಡಿಕೆ ಇದೆ ಅಂತ ಹೇಳ್ತೀರಾ?
ಹೌದು, ಜೆಟ್ ಬ್ಲ್ಯಾಕ್.
ಓಕೆ.
ಹೌದು, ಮಾರ್ವಾಡಿ ತಳಿ ಈಗ ಸದ್ಯಕ್ಕೆ ಈಗ ನಾವು ಡಾಗ್ ಶೋಸು, ನಾಯಿ ಶೋಸ್ ಹೇಗೆ ನೋಡ್ತೀರಾ ಅದೇ ಥರ ಮಾರ್ವಾಡಿದು ಶೋಸ್ ನಡೀತಾ ಇದೆ ಇಂಡಿಯಾಲಿ.
ಓಕೆ. ಹ್ಮ್ ಓಕೆ ಹಾ
ಪಂಜಾಬು, ರಾಜಸ್ಥಾನ, ತಮಿಳುನಾಡು ಜಾಸ್ತಿ ಇದೆ ಪಾಪ್ಯುಲೇಷನ್. ಸೊ ನಮ್ಮ karnataka ದಲ್ಲಿ ಜನಕ್ಕೂ ಒಂದು ಅವೇರ್ನೆಸ್ ಬರಲಿ, ಜನ ನಮ್ಮ ಜನಕ್ಕೂ ಕ್ರೇಜ್ ಬರಲಿ ಅಂತ ಮಾರ್ವಾಡಿದು ಪ್ರದರ್ಶನ ಮಾಡ್ತಾ ಇದೀವಿ ಸದ್ಯಕ್ಕೆ.
ಓಕೆ ಓಕೆ ಹಾ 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 ಓಕೆ ಸರ್, ಏನಿದೆ ಸರ್ ಬೆಲೆ?
ಬೆಲೆ ಈಗ ಸದ್ಯಕ್ಕೆ ಇರೋ ಮಾರ್ಕೆಟ್ ರೇಟ್ ಮೇಡಮ್ ಹತ್ತು ಲಕ್ಷದಿಂದ ಮರಿಗಳು ಸ್ಟಾರ್ಟಿಂಗ್ ಇದೆ ನಿಮ್ಗೆ.
ಮರಿಗಳು ಹತ್ತು ಲಕ್ಷದ್ದು. ಹ್ಮ್
ಹೌದು, ಒಂದು ಒಂದು ಕಾಲು ಕೋಟಿವರೆಗೂ ಕುದುರೆಗಳಿದ್ದಾವೆ.
ಕುದುರೆ, ಈ ಒಂದು ಕುದುರೆ ಸರ್ ಈಗ ಏನ್ ಬೆಲೆ ಇದೆ ಸರ್?
ಈಗ ಸದ್ಯಕ್ಕೆ ನಾವು ಡಿಸ್ಪ್ಲೇಗೆ ತಂದಿದ್ದೀವಿ ಮೇಡಮ್ ಇದು.
ಬೆಲೆ ಹೇಳಲ್ವಾ?
ಹೌದು, ಬೆಲೆ ಸದ್ಯಕ್ಕೆ ಯಾಕಂದರೆ ನಮ್ಮ ಬ್ರೀಡಿಂಗ್ ಮೇರ್ ಇದು, ಇದರಲ್ಲಿ ಮರಿಗಳು ತಗೋತೀವಿ.
ಓಕೆ ಹಾ ಹಾ ಓಕೆ ಓಕೆ ಓಕೆ.
ಸೊ ಹಾಗೆ
ಈಗ ಒಂದು ದೊಡ್ಡ ಕುದುರೆ ಅಂತ ಇಟ್ಕೊಳ್ಳಿ, ನೀವು ಮರಿಗಳೊಂದು ಹತ್ತು ಲಕ್ಷ ಅಂತ ಹೇಳಿದ್ರಿ, ಈಗ ಸರಿ ಸುಮಾರು ಒಂದು ದೊಡ್ಡದಾಗಿರುವಂತ ಒಂದು ಕುದುರೆ ಬೆಲೆ ಎಷ್ಟಿರುತ್ತೆ ಸರ್ ಆವ್ರೇಜ್?
ಹ್ಞೂ ಇದೆ ಮೇಡಮ್. ಈಗ ನಾವು ಹೋರಿಗಳಲ್ಲಿ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಹೋರಿಗಳಲ್ಲಿ ಸುಳಿ, ಅದು ಅಪ್ಪ ಅಮ್ಮ ಯಾವುದು ಬ್ಲಡ್ ಲೈನ್ ಹೇಗೆ ನೋಡ್ತೀವಿ, ನಮ್ಮ ಮಾರ್ವಾಡಿ ತಳಿಯಲ್ಲೂ ಸೇಮ್ ಇದೆ.
ಹ್ಮ್ ಹ್ಮ್ ಹೌದೌದು,
ಸೊ ಅದು ಬ್ಲಡ್ ಲೈನು, ಕಲರು, ಸುಳಿ, ಅದರ ಮೇಲೆ ರೇಟ್ಸ್ ವೇರಿಯೇಷನ್ ಆಗ್ತಾ ಹೋಗುತ್ತೆ.
ಬ್ಲಡ್ ಲೈನ್ ನೋಡ್ತೀರಾ. ಹ್ಮ್ ಹೈಯೆಸ್ಟ್ ಪ್ರೈಸ್ ಅಂದ್ರೆ ಎಷ್ಟು ಸರ್?
ಹೈಯೆಸ್ಟ್ ಹೈಯೆಸ್ಟ್ ಪ್ರೈಸ್ ಅಂದರೆ ಪಂಜಾಬಲ್ಲಿ ಸೇಲ್ ಆಗಿದೆ ಮೇಡಮ್. ಇದುವರೆಗೂ ಹನ್ನೊಂದು ಕೋಟಿಗೆ ಒಂದು ಸೇಲ್ ಆಗಿದೆ.
ಹನ್ನೊಂದು ಕೋಟಿ ಹನ್ನೊಂದು ಕೋಟಿಗೆ ಸೇಲ್ ಆಗಿದೆ ಅಂತೆ ಒಂದು ಕುದುರೆ.
ಹೌದು.
ಅಂದ್ರೆ ಏನಿತ್ತು ಸರ್ ಅಷ್ಟೊಂದು ಪ್ರೈಸ್ ಇರುವಂತದ್ದು?
ಬೇಸಿಕಲಿ ಏನಾಯಿತು ಅಂದರೆ ಮೇಡಮ್, ಮುಂಚೆ ನಮ್ಮ ಜನಕ್ಕೆ ಅವೇರ್ನೆಸ್ ಇರಲಿಲ್ಲ. ಇದು ರಾಯಲ್ ಬ್ರೀಡ್, ನಮ್ಮ ಮಹಾರಾಜರು ಯೂಸ್ ಮಾಡ್ತಾ ಇದ್ದಿದ್ದು ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ದು ರಾಯಲ್ ಬ್ರೀಡು.
ಹಾ ಹಾ ಓಕೆ ಹಾ ಹಾ
ಈಗ ಒಂದು two years back Reliance Industries ಏನು ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ ನೋಡ್ತೀರಾ, ಅವರೊಂದು ನೂರ ಮೂವತ್ತರಿಂದ ನೂರ ಮೂ ನಲ್ವತ್ತು ಮಾರ್ವಾಡಿ ಕುದುರೆಗಳನ್ನ ಪರ್ಚೇಸ್ ಮಾಡ್ಕೊಂಡು ಹೋದರು.
ಓಕೆ ಓಕೆ ಹಾ ಹ್ಮ್
ಸೊ ಅದು ಅವರು ಬ್ರೀಡಿಂಗ್ ಮಾಡಬೇಕು ಅಂತ. ಅದಾದಮೇಲೆ ನಮ್ಮ ಮಾರ್ವಾಡಿ ಮಾರ್ಕೆಟ್ ಏನಿದೆ ತುಂಬ ಬೂಮ್ ಆಯಿತು.
ಜಾಸ್ತಿ ಬೂಮ್ ಆಯ್ತು.
ಹೌದು,
ಓಕೆ, ಸೊ ಸೊ ಹಂಗಾಗಿ ಹನ್ನೊಂದು ಕೋಟಿಗೆ ಹನ್ನೊಂದು ಕೋಟಿಗೆ ಸೇಲ್ ಆಯ್ತು ಆ ಕುದುರೆ.
ಹನ್ನೊಂದು ಕೋಟಿ.
ಈಗ ಎಲ್ಲಿದೆ ಸರ್ ಆ ಕುದುರೆ?
ಹೌದು ಹೌದು. ಈಗ ರಿಲಯನ್ಸ್ ಇಂಡಸ್ಟ್ರಿ ಬಾಂಬೆಲಿದೆ.
ಅವ್ರ ಹತ್ರ ಇದೆಯಾ?
ಹೌದು, ಅವ್ರ ಫಾರ್ಮಲ್ಲಿದೆ.
ಓಕೆ ಓಕೆ ಹ್ಮ್
ಅದು ಬಿಟ್ಟರು ಈಗ ನಿಮ್ಗೆ ಒಂಥರ ಅಂತ ಗೊತ್ತಿದೆ, ಆನೆಗಳೆಲ್ಲ ಸಾಕಿದ್ದಾರೆ ಅವರು, ಅದೇ ಜಾಗದಲ್ಲೂ ಕುದುರೆಗಳಿದೆ.
ಹಾ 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 ಕುದುರೆಗಳಿದೆ.
ಹೌದು.
ಓಕೆ, ಸೊ ಈಗ ನೀವು ಬ್ರೀಡಿಂಗ್ ಮಾಡ್ತಾ ಇರೋದು ಎಲ್ಲಿ ಸರ್?
ನಮ್ಮದು ಬಂದು ಫಾರ್ಮ್ ಬಂದು ಎರಡು ಫಾರ್ಮ್ ಇದೆ. ಒಂದು ಚನ್ನಪಟ್ಟಣ ಸಂತೆಮುಗ್ಗನಹಳ್ಳಿ ಅಂತ ಅಲ್ಲಿದೆ.
ಹ್ಮ್ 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 ಓಕೆ ಓಕೆ.
ಅದು ಬಿಟ್ಟು ಇನ್ನೊಂದು ತುಮಕೂರು ರೋಡಲ್ಲಿದೆ, ಹಿರಿಯೂರಲ್ಲಿ. ಎರಡು ಫಾರ್ಮಲ್ಲೂ ನಾನು ಟೋಟಲ್ ಹದಿನಾಲ್ಕು ಕುದುರೆ ಇದೆ.
ಬಂದಿರುವಂತ ವೀಕ್ಷಕರಿಗೂ ನೋಡೋದಕ್ಕೆ ಅವಕಾಶ ಇದೆಯಾ ಅಲ್ಲಿ?
ಹಾಂ ಹೌದೌದು, ಎಲ್ಲರೂ ಬರ್ಬೋದು.
ಓಕೆ ಓಕೆ ಹ್ಮ್
ಸೊ ಎರಡು ಫಾರ್ಮಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀನಿ animals ನ. ಸೊ ನಮ್ಮ ಮೇನ್ ಪರ್ಪಸ್ ಬಂದು ಬ್ರೀಡಿಂಗು.
ಹಾ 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 ಓಕೆ ಹಾ
ಇದು ಕುದುರೆಯಲ್ಲಿ ಏನಂದ್ರೆ main passion ma'am, first income ಆಮೇಲೆ.
okay ಹಾ ಹ್ಮ್ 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 ಹಾ ಹಾ ಹಾ
ಫಸ್ಟ್ ಪ್ಯಾಷನ್ ಇರಬೇಕು, ಅದಿದ್ರೆ ಮಾತ್ರ ಕುದುರೆ ಒಲಿಯೋದು.
ಓಕೆ ಓಕೆ, ಇಲ್ಲ ಅಂದ್ರೆ ಹೊಲಿಯಲ್ಲ ಅಂತ ಹೇಳ್ತೀರಾ ಸರ್?
ಹೌದು ಹೌದು.
ನಿಮ್ಗೆ ಹೇಗಿದೆ ಸರ್ ಈ ಒಂದು ಫೀಲ್ಡ್ ಅಲ್ಲಿ ಬಂದ್ಮೇಲೆ?
ಹಾಂ, ಚೆನ್ನಾಗಿದೆ ಮೇಡಮ್.
ಏರಿ ಏರುಪೇರುಗಳಿದ್ಯಾ ಇಲ್ಲ?
ಒಳ್ಳೊಳ್ಳೆ ಒಳ್ಳೆ ಇದೆ ಮೇಡಮ್, ಯಾವುದೂ ಸುಲಭ ಇರಲ್ಲ ದಾರಿ.
ಓಕೆ ಹಾ ಹಾ
ಸೊ ಮೇನ್ ಬೇಸಿಕ್ ಏನಂದ್ರೆ ನಮಗೆ ಪ್ಯಾಷನ್ ಇರಬೇಕು, ಪ್ರೀತಿ ಇರಬೇಕು ಕುದುರೆ ಮೇಲೆ.
ಓಕೆ ಓಕೆ. ಹಾ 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 ಓಕೆ.
ಸೊ ಅದಿದ್ರೆ ಮಾಡ್ಬೋದು ಮೇಡಮ್.
ಸೊ ಈ ಒಂದು ಕುದುರೆ ಹೆಸರು ಏನು ಹೇಳಿದ್ರಿ ಸರ್?
ಇದು ಬಂದು ಮಾಯಾ ಅಂತ.
ಮಾಯಾ ಅಂತ.
ಹಾಂ, ಟ್ವೆಂಟಿ ಟ್ವೆಂಟಿ ಒನ್ ಕೊಯಮತ್ತೂರು ಅಂದರೆ ತಮಿಳ್ನಾಡಲ್ಲಿ ಶೋಸ್ ನಡೆಯುತ್ತೆ, ಡಾಗ್ ಶೋಸ್ ಹೇಗೆ ನಡೆಯುತ್ತೆ ಅದೇ ಥರ ಮಾರ್ವಾಡಿದು ಶೋಸ್ ನಡೆಯುತ್ತೆ.
ಓಕೆ ಹ್ಮ್
ಅದರಲ್ಲಿ ಚಾಂಪಿಯನ್ ಮಿಲ್ಕ್ ಟೀತಲ್ಲಿ.
ಚಾಂಪಿಯನ್ ಆಗಿದೆ.
ಹೌದು,
ಓಕೆ ಓಕೆ. ಈಗಿದ್ ಮಿಲ್ಕ್ ಟೀತಾ?
ಇಲ್ಲ ಆವಾಗ ಮಿಲ್ಕ್ ಟೀತು, ಈಗ she is around five years five years.
ಅವಾಗ ಮಿಲ್ಕ್ ಟೀತ್, ಈಗ five years ಆಗಿದೆ. Okay ಹ್ಮ್ ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲದ ಮಾಹಿತಿಗಳು ಕುದುರೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಅದೇ ನಮಗೆ ಏನಂದರೆ ಕು ನಮ್ಮ ಜನಕ್ಕೆ ಏನಾಗಿದೆ ಅಂದರೆ ಕುದುರೆ ಅಂದರೆ ತುಂಬ ಕಾಸ್ಟ್ಲಿ ಸಾಕೋದು, ಯಾರು ಬರೀ ಸಾಕೋರೆ ಸಾಕಬೇಕು ಅಂತ.
ಹ್ಮ್
ಈಗ ನಮ್ಮ ಜನ ಈಗ ಹೋರಿಗೆ ಹೆಂಗೆ ಕ್ರೇಜ್ ಶುರುವಾಗಿದೆ, ನಮ್ಮ ಕುದುರೆ ಒಂದು ಹೋರಿ ಸಾಕೋರಿಗೆ ಒಂದು ಕುದುರೆ ಸಾಕೋದೇನು ದೊಡ್ಡದೇನಿಲ್ಲ, ದೊಡ್ಡ ವಿಷಯ.
ಹ್ಮ್ ಹಾ
ಸೊ ನಮ್ಮ ರೈತರಿಗೆ ಏನು ಹೇಳ್ತೀನಿ ಅಂದರೆ, ಒಂದು ಒಂದು ಜೊತೆ ಹೋರಿ ಕಟ್ಟೋರು ಒಂದು ಒಂದು ಜೊತೆ ಒಂದು ಜೊತೆ ಕುದುರೆ ತಗೊಂಡ್ರೆ
ಹಾ ಬಟ್ ನೀವು ಕುದುರೆ ಕಟ್ಟಿ ಅಂತ ಹೇಳ್ತೀರಾ, ಬಟ್ ಏನಂದ್ರೆ ಅವ್ರಿಗೆ ಕಟ್ಟಿರೋರ್ಗೆ ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕು, ಅದೆಲ್ಲ ಹೆಂಗ್ ನೋಡ್ಕೋಬೇಕು ಅನ್ನೋ ಪಾಪ
ಹೌದು ಮೇಡಮ್, ಈಗ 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 ಅದು ನಾವು ಈ ಹಾರ್ಸ್ ಮೇಳ ಮಾಡಿರೋ ರೀಸನೇ ಅದು, ಜನಕ್ಕೆ ಅವೇರ್ನೆಸ್ ಬರಲಿ, ಒಂದು ಮಾರ್ಕೆಟ್ ಡೆವಲಪ್ ಆಗಲಿ.
ಇಲ್ಲ, ಜ್ಞಾನ ಇಲ್ಲ ಅಲ್ವಾ? ಸೊ ಹಂಗಾಗಿ ಹಾ
ಯಾಕಂದರೆ ನಮಗೆ ತಮಿಳ್ನಾಡು, ನಮ್ಮ ಪಕ್ಕದ ಸ್ಟೇಟ್ ತಮಿಳ್ನಾಡು, ಕೇರಳ ಇರೋ ಕ್ರೇಜು ನಮ್ಮ Karnataka ದಲ್ಲಿ ಇನ್ನೂ ಬಂದಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಸೊ ಅದರಿಂದ ಸೊ ನಮ್ಮ ಜನಕ್ಕೂ ಇಲ್ಲಿ ಸ್ವಲ್ಪ ಕ್ರೇಜ್ ಬರಲಿ ಅಂತಲೇ ನಾವು ಈ ಸತಿ ಹಾರ್ಸ್ ಮೇಳ ಮಾಡಿರೋದು.
ಓಕೆ. ಎಷ್ಟು ಅಂದ್ರೆ ಮೇಂಟೆನೆನ್ಸ್ ಎಲ್ಲ ಹೇಗಿರುತ್ತೆ ಸರ್? ಫುಡ್ ಎಲ್ಲ ಹೇಗೆ ಕೊಡ್ತೀರಾ ಇದಕ್ಕೆ? ಏನ್ ಕೊಡ್ತೀರಾ?
ಫುಡ್ಡೆಲ್ಲ ಏನಂದರೆ ಕಾನ್ಸಂಟ್ರೇಟೆಡ್ ಫೀಡ್ ಬರುತ್ತೆ.
ಹ್ಮ್
ಏನಂದರೆ ಡಿಫ್ರೆನ್ಸ್ ಹಸುಗಳಿಗೂ ಕುದುರೆಗಳಿಗೂ ಇದಕ್ಕೆ ಸ್ವಲ್ಪ ಮಲ್ಟಿವಿಟಮಿನ್ ಸಪ್ಲಿಮೆಂಟ್ಸ್ ಜಾಸ್ತಿ ಕೊಡಬೇಕಾಗತ್ತೆ.
ಹ್ಮ್ ಜಾಸ್ತಿ ಕೊಡ್ಬೇಕಾಗತ್ತೆ.
ಸೊ ಕುದುರೆಗೆ ಅಂತಲೇ ಸಪ್ರೇಟ್ ಪ್ಯಾಲೆಟ್ ಫೀಡ್ಸ್ ಬರುತ್ತೆ.
ಹಾ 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 ಹಾ
ಸೊ ಅದನ್ನು ತ್ರೀ ಟೈಮ್ಸ್ ಕೊಡ್ತೀವಿ. ಅದು ಬಿಟ್ಟು ರಾಗಿ ಹುಲ್ಲು, ರೋಡ್ಸು, ಗರ್ಕೆ ಹುಲ್ಲು ಮೂರು ಟೈಮ್ ಕೊಡ್ತೀವಿ.
ಕೊಡ್ತೀರಾ?
ಯಾ
ಅಂದ್ರೆ ಈಗ ರ್ಯಾಶ್ ಆಗಿ ಬಿಹೇವ್ ಮಾಡೋದು ಆ ಥರ ಎಲ್ಲ ಇರುತ್ತಾ?
ಇಲ್ಲ, ಇರುತ್ತೆ ಕೆಲವುದು. ನಾವು ಹೇಗನೆ ನಾವು ಅದಕ್ಕೆ ಮರಿಗಳು ನಾವು ಬ್ರೀಡ್ ಮಾಡಿದಾಗ ಚಿಕ್ಕದ್ರಿಂದ ಹೇಗೆ ಸಾಕ್ತೀವಿ, ನಾವು ಹೇಗೆ ಟ್ರೈನ್ ಅಪ್ ಮಾಡ್ತೀವಿ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಕೆಲವೊಂದಿರುತ್ತೆ. ಹಾ ಅದ್ರ ಮೇಲೆ ಸೊ ಚಿಕ್ಕದಿಂದನೇ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ಬೇಕು ಅಂತ ಹೇಳ್ತೀರಾ?
ಹೌದು ಹೌದು
ಸೊ ಓಕೆ,
ಹೌದೌದು.
ಹೇಳಿ ಸರ್.
ಮತ್ತು
ಸೊ ತುಂಬಾ ಚೆನ್ನಾಗಿದೆ. ಅವೇರ್ನೆಸ್ ಬರ್ಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಆ ಈ ಒಂದು ಜಾತ್ರೆನಲ್ಲಿ ಕುದುರೆ ಪ್ರದರ್ಶನ ಪ್ರದರ್ಶನವನ್ನ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಸೊ ಓರಿ ಸಾಕೋರ್ಗೆ ಕುದುರೆ ಸಾಕೋದೇನ್ ಕಷ್ಟ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದಾರೆ. ಸೊ ಓರಿ ಸಾಕೋರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ಕುದುರೆ ಸಾಕುವಂತಹ ಇಂಟ್ರೆಸ್ಟ್ ಇದ್ರೆ ಸೊ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದೊಂದು ಕುದುರೆಯನ್ನ ಸಾಕಿ. ಆ ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಮತ್ತೆ ಮೇಂಟೆನೆನ್ಸ್ ಎಲ್ಲ ಸರ್ ಇದ್ರ ಬಗ್ಗೆ ಹೇಳೋದಂದ್ರೆ ಖರ್ಚೆಲ್ಲ ಎಷ್ಟು ಬರುತ್ತೆ ಸರ್ ಸಾಕೋದಕ್ಕೆ?
ಮೇಂಟೆನೆನ್ಸ್ ಅದೇ, ನಿಮಗೆ ಸ್ವಂತ ಜಾಗ ಇದ್ದು ಮೇವು ಬೆಳ್ಕೊಂಡ್ರೆ ನಿಮಗೆ ಖರ್ಚು ಕಡಿಮೆ ಬೀಳತ್ತೆ ಮೇಡಮ್. ಬರೀ ಫೀಡಿಂಗ್ ಕಾಸ್ಟ್ ಬೀಳುತ್ತೆ. ಈಗ ನಿಮ್ಗೆ ಓಪನ್ ಗ್ರೇಸಿಂಗು, ಗರ್ಕೆ ಹುಲ್ಲು ಅದು ಅಥವಾ ಸ್ವಂತ ಜಾಗ ಇದ್ದು ಮೇವು ಬೆಳ್ಕೊಂಡ್ರೆ ಫಾರ್ಮಲ್ಲಿ ಫೀಡಿಂಗ್ ಖರ್ಚು ಕಡಿಮೆ ಬೀಳುತ್ತೆ.
ಹ್ಮ್ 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 ಓಕೆ.
ಇಲ್ಲಾಂದ್ರೆ ನಿಮ್ಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ಬೀಳುತ್ತೆ ಒಂದು ಕುದುರೆಗೆ.
ಈಗ ಸಾಕ್ ರೈತರು ಇಷ್ಟಪಟ್ಟು ಸಾಕ್ತಾರೆ, ತಗೊಳ್ತಾರೆ ಅಂತ ಇಟ್ಕೊಳ್ಳಿ, ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಆಗಲ್ವಾ?
ಮಾರ್ಕೆಟಿಂಗ್ ಅದೇ ಮೇಡಮ್, ಈಗ ಅದೇ ನಾವು ಮಾರ್ಕೆಟಿಂಗ್ ಪ್ರಾಬ್ಲಮ್ ಅಂದರೆ ನಾವು ಏನು ಫೀಡಿಂಗ್ ಕಾಸ್ಟ್ ಇದೆ ಅದಕ್ಕೆ ನಮಗೆ ಮ್ಯಾಚ್ ಆದರೆ ನಾವು ಮರಿಗಳು ಕೊಡ್ತಾ ಇದ್ದೀವಿ ಸದ್ಯಕ್ಕೆ.
ಹ್ಮ್ ಹಾ ಓಕೆ ಹಾ
ಸೊ ನಮಗೆ ಇದರಲ್ಲಿ ಪ್ಯಾಷನ್ ಫಸ್ಟು, ಇದರಲ್ಲಿ ಇನ್ಕಮ್ ಅನ್ನೋದು ನಮ್ಮ ನಮ್ಮ ಸ್ಟೇಟಲ್ಲಿ ಇನ್ನೂ ಬಂದಿಲ್ಲ ಅಷ್ಟಾಗಿ.
ಬಂದಿಲ್ಲ.
so Passion ಆಗಿ ಇಟ್ಕೊಂಡು ಸ್ಟಾರ್ಟ್ ಮಾಡಿ ನಿಧಾನಕ್ಕೆ ಇನ್ಕಮ್ ಆಗುತ್ತೆ ಮೇಡಮ್.
Okay okay. ಹ್ಮ್ ಸೊ ನಿಮಗೆ ಯಾಕೆ ಸರ್ ಈ ಒಂದು ತಳಿಯನ್ನ ಸಾಕ್ಬೇಕು, I mean ನೀವು ಇದನ್ನ ಡೆವಲಪ್ ಮಾಡ್ಬೇಕು ಅಂತ ಅನ್ನಿಸ್ತು?
ಹೌದು, ಬೇಸಿಕಲಿ ಮಾರ್ವಾಡಿ ತಳಿ ಏನಿದೆ ನಮ್ಮ ಈಗೊಂದು ಫಿಫ್ಟೀನ್ ಇಯರ್ಸ್ ಹದಿನೈದು ವರ್ಷದ ಹಿಂದೆ ತಗೊಂಡ್ರೆ ಇದು ಎಕ್ಸ್ಟೆಂಟ್ ಆಗಿರೋ ಬ್ರೀಡು, ನಶಿಸೋಗಿದ್ ಬ್ರೀಡ್ ಇದು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಬ್ರಿಟಿಷರ್ಸ್ ಬಂದಾಗ ಏನು ಮಾಡಿದ್ರು, ಇದು ಹೆಂಗೆ ಅಂದರೆ ಒಬ್ರಿಗೆ ನಿಯತ್ ಮೇಡಮ್.
ಹ್ಮ್
ಇದು ಒಬ್ರು ಯಾರು ದಿನ ಮಾಲಿಶ್ ಮಾಡ್ತಾರೆ ನೋಡ್ಕೋತಾರೆ ಅವ್ರಿಗೆ ಮಾತ್ರ ನಿಯತ್ತು ನಮ್ಮ ಮಾರ್ವಾಡಿ ತಳಿ.
ಹ್ಮ್ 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 ಓಕೆ,
ಈ ಥರೋ ಬ್ರೀಡ್ಸ್ ಅಂದ್ರೆ ಇಂಗ್ಲೀಷ್ ಹಾರ್ಸಸ್ ಏನಂದ್ರೆ ಯಾರು ಬೇಕಾದ್ರೂ ಹತ್ಬೋದು, ಯಾರು ಬೇಕಾದ್ರೂ ಇಳಿಬೋದು. ಸೊ ನಮ್ಮ ಬ್ರೀಡ್ ಹೌದು, ನಮ್ಮ ಬ್ರಿಟಿಷರ್ಸ್ ಏನು ಮಾಡಿದ್ರು, ಇದನ್ನ ಅಗ್ರೆಸಿವ್ ಬ್ರೀಡ್ ಅಂತ ಹೇಳಿ ಇದನ್ನ ಸೈಡ್ಗೆ ಹಾಕಿ ಎಕ್ಸ್ಟೆಂಡ್ ಮಾಡಿದ್ರು.
ಇಳಿಬೋದು, ಬಟ್ ಇದು ಹಂಗಿರಲ್ಲ.
ಸೊ ಈಗ ಫಿಫ್ಟೀನ್ ಇಯರ್ಸ್ ಇಂದ ಗೌರ್ಮೆಂಟ್ ಆಫ್ ಇಂಡಿಯಾನು ಇನಿಷಿಯೇಟಿವ್ ತಗೊಂಡು ಎರಡು ಮೂರು ಸೊಸೈಟಿ ಇದೆ ಇಂಡಿಯಾಲಿ ಡೆವಲಪ್ ಮಾಡಿ.
ಓಕೆ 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 ಡೆವಲಪ್ ಮಾಡ್ತಾ ಇದೆ ಈಗ. ಹ್ಮ್
ಸೊ ಈಗ ಇದು ಪಾಪ್ಯುಲೇಷನ್ ಬಂದು ಒಂದು ಹತ್ತು,
ಸೊ ಇದು ನೋಡಿ ಕ್ಯೂಟ್ ಆಗಿದೆ, ಇದ್ರದ್ದೇ ಮರಿ, ಏನ್ ಮಾಡಲ್ಲ.
ಹೌದು, ಇಲ್ಲ ಏನು ಮಾಡಲ್ಲ, ಹನ್ನೊಂದು ತಿಂಗಳು ಮರಿ ಇದು, ಫೀಮೇಲು, ಹನ್ನೊಂದು ತಿಂಗಳು ಮರಿ.
ಸೊ ಹನ್ನೊಂದು ತಿಂಗಳು ಮರಿ ಅಂತೆ. ಸೊ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಓರಿ ಹಿಡಿದು ಹಿಡಿದು ಕುದುರೆ ಹಿಡಿಯಕ್ ಭಯ ಆಗ್ತಾ ಇದೆ, ಗೊತ್ತಿಲ್ಲ ಹೆಂಗ್ ಬಿಹೇವ್ ಮಾಡುತ್ತೆ ಅಂತ.
ಸೊ ಹನ್ನೊಂದು ತಿಂಗಳು ಮರಿ ಅಂತೆ. ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸೇಮ್ ಇದೆ ಅಲ್ಲ, I mean ಕಲರ್ ಆಗಿರ್ಬೋದು ಎಲ್ಲ.
ಹೌದು, ಇದು ಅಮ್ಮ, ಇದು ಪಾನ್ ಬಂದಿದೆ.
ಹ್ಮ್ ಏನ್ ಗುದ್ದಲ್ಲ ಅಲ್ಲ?
ಸೊ ಸ್ಟಾಲಿಯನ್ ನಾವ್ ಏನ್ ಗಂಡು ಕೊಡಿಸ್ತೀವಿ ಅದ್ರ ಮೇಲೆ ಹೋಗುತ್ತೆ. ಇಲ್ಲ ಇಲ್ಲ ಇಲ್ಲ, ಏನು ಮಾಡ
ಓಕೆ. ಹಾ, ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಆ ಬ್ಲ್ಯಾಕ್ ಬೇರೆ ಇರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದನ್ನ ಸೇಲ್ಗೆ ಇಟ್ಟಿದ್ದೀರಾ ಸರ್?
ಇಲ್ಲ ಮೇಡಮ್, ಸದ್ಯಕ್ಕೆ ಪ್ರದರ್ಶನ ಮಾಡ್ತಾ ಇದೀವಿ ಈ ಸತಿ. ಯಾರು ಇಂಟ್ರೆಸ್ಟ್ ಇರೋರು ನಮ್ಮ ಫಾರ್ಮ್ಗೆ ಬರ್ಬೋದು, ಫಾರ್ಮ್ ವಿಸಿಟ್ ಮಾಡಿ ಇದು ಮಾಡ್ಬೋದು.
ಪ್ರದರ್ಶನ ಮಾಡ್ತಾ ಇದ್ದೀರಾ, ಫಾರ್ಮಿಗೆ ಬರ್ಬೋದು. ಹ್ಮ್ ಸೊ ಯಾರಾದ್ರೂ ತಗೊಳ್ಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದ್ರೆ ಆ ಕುದುರೆನ ಫಾರ್ಮ್ ವಿಸಿಟ್ ಮಾಡ್ಬೋದು. ಫಾರ್ಮ್ ಅಡ್ರೆಸ್ನ ನಾನು ಕೊಟ್ಟಿರ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ, ಚೆಕ್ ಮಾಡಿ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದೆ ಕುದುರೆ ಪರ್ಚೇಸ್ ಮಾಡಬೇಕು ಇಲ್ಲ ನೋಡ್ಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದ್ರು ಕೂಡ ಆ, ನೀವು ತಗೊಳ್ಬೋದು. ಸರ್, ಈಗ ಸೇಮ್ ಫೀಚರ್ಸ್ ಇದೆಯಾ ಅದ್ರದ್ದು? ಟೈಪ್ ಸೇಮ್ ಫೀಚರ್ಸ್ ಇದೆಯಾ ಇದಕ್ಕೆ?
ಹೌದು ಮ್ಯಾಮ್, ಇದೇನಾಗುತ್ತೆ ಅಂದರೆ ನಮ್ಮದ್ರಲ್ಲಿ ಯಾವುದು ಫೀಚರ್ಸ್ ಕಡಿಮೆ ಇರುತ್ತೆ, ಸ್ಟಾಲಿಯನ್ ಚೆನ್ನಾಗಿರೋ ಫೀಚರ್ಸ್ನ ಕವರ್ ಮಾಡಿದಾಗ ಸೊ ಮರಿಗಳು ಚೆನ್ನಾಗಿ ಬರುತ್ತೆ.
ಓಕೆ, ಚೆನ್ನಾಗಿ ಬರುತ್ತೆ.
ಈಗ ಹನ್ನೊಂದು ತಿಂಗಳು ಮರಿ ನೋಡ್ಬೋದು ನೀವು, ಕಿವಿ ಫೋಕಸ್ ಮಾಡಿದ್ರೆ ಎಕ್ಸಾಕ್ಟ್ಲಿ ಹಾರ್ಟ್ ಲವ್ ಶೇಪ್ ಏನು ಬರುತ್ತೆ ಅದೇ ಥರ ಬರುತ್ತೆ ಕಿವಿ ಫ್ರಂಟಿಂದ.
ಹ್ಮ್ ಹೌದು, ಮೇಲೆ ನೋಡ್ತಾ ಇರ್ಬೋದು ನೀವು, ಕಿವಿಗಳನ್ನ ನೋಡ್ತಾ ಇರ್ಬೋದು.
ಅಲ್ಲಿ ಅಲ್ಲಿಂದ
ಹಾ ಹಾ ಓಕೆ ಓಕೆ
ಇಲ್ಲ ಇಲ್ಲ, ಏನು ಮಾಡಲ್ಲ, ಏನು ನೀವು ಫೋಕಸ್ ಮಾಡಿ. ಈಗ ನೋಡಿ ಹಾರ್ಟ್ ಶೇಪ್ ಕಾಣತ್ತೆ ಕಿವಿ.
ಹಾ
ಸೊ ಫ್ರಂಟಿಂದ ನೋಡಿದಾಗ ಎಕ್ಸಾಕ್ಟ್ ಹಾರ್ಟ್ ಹಾರ್ಟ್ ಏನು ಬರುತ್ತೆ ಅದೇ ಶೇಪ್ ಬರುತ್ತೆ.
ಓಕೆ ಓಕೆ, ಇಟ್ಕೊಳ್ಳಿ ಸರ್ ನೀವು.
ಇಲ್ಲ ಇಲ್ಲ, ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಏನು ಮಾಡಿ.
ಸೊ ತುಂಬಾ ಚೆನ್ನಾಗಿದೆ ಸರ್. ಮರಿಗಳಿಗೆಲ್ಲ ಏನ್ ಕೊಡ್ತೀರಾ ಸರ್?
ಮರಿಗೆಲ್ಲ ಇನಿಷಿಯಲಿ ಒಂದು ಐದಾರು ಆರು ತಿಂಗಳು ಅಮ್ಮ ಹಾಲು ಕುಡಿಯುತ್ತೆ.
ಹ್ಮ್
ಅದಾದ್ಮೇಲೆ ಸಪ್ರೇಟ್ ಮಾಡಿ ನಿಧಾನಕ್ಕೆ ಮೇವಕ್ಕೆ ಅಭ್ಯಾಸ ಮಾಡ್ತೀವಿ. ಸೊ ಅದಕ್ಕೆ ಎಷ್ಟೊಂದು ಜನ ಏನು ಮಾಡ್ತಾರೆ, ಬಂದು ನಮ್ಮ ಹತ್ರ ಐದು ತಿಂಗಳು ಮರಿ ಕೊಡಿ, ಆರು ತಿಂಗ್ಳಿಗೆ ಮರಿ ಕೊಡಿ ಅಂತಾರೆ.
ಹ್ಮ್ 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 ಕಷ್ಟ.
ಮರಿಗಳು ಸಾಕೋದು ತುಂಬ ಕಷ್ಟ, ಯಾಕಂದರೆ ಅದು ಅಮ್ಮನಿಂದ ಸಪ್ರೇಟ್ ಮಾಡಿ ಮೇವು ಅಭ್ಯಾಸ ಆಗೋಕ್ಕೆ ಟೈಮ್ ತಗೊಳುತ್ತೆ. ಸೊ ಮರಿಗಳೇನಿದ್ರು ಒಂದು ವರ್ಷದ ಮೇಲೆ ಪ್ರಿಫರಬ್ಲಿ ತಗೋ ತಗೊಳ್ಳೋದು ಒಳ್ಳೇದು.
ಓಕೆ ಓಕೆ ಹಾ ಹ್ಮ್ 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 ಓಕೆ. ಸೊ ತುಂಬಾ ಚೆನ್ನಾಗಿದೆ ಸರ್. ಹ್ಮ್ ಅಂದ್ರೆ ಎಷ್ಟು ಕುದುರೆಗಳನ್ನ ಹಾಕಿದ್ದೀರಾ ಸರ್ ಒಟ್ಟಿಲಿ?
ಈಗ ಸದ್ಯಕ್ಕೆ ಹನ್ನೊಂದು ಕುದುರೆ ಹಾಕಿದ್ದೀವಿ.
ಹನ್ನೊಂದು. ಅಂದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿನಾ?
ಹಾಂ ಹೌದು, ನಾವು ನಮ್ಮ ಮೂರು ಜನ ಫ್ರೆಂಡ್ಸ್ ಸೇರಿ ಎಲ್ಲ ನಮ್ಮ Karnataka ದಲ್ಲಿ ಯಾರ್ಯಾರು ಸಾಕಿದ್ದಾರೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋಣ ಅಂತ ಹೇಳಿ ನಮ್ಮ ಮಾರ್ವಾಡಿ ತಳಿಗೆ ಎಲ್ಲ ಒಂದು ಚಿಂತಾಮಣಿಯಿಂದ ಒಂದು ಐದು ಬಂದಿದೆ, ಕನಕಪುರದಿಂದ ಒಂದು ಮೂರು ಬಂದಿದೆ, ನಮ್ಮ ಚನ್ನಪಟ್ಟಣದಿಂದ ಒಂದು ಮೂರು ನಾಲ್ಕು ಬಂದಿದೆ.
ಹಾ ಓಕೆ ಓಕೆ ಹ್ಮ್ ಹ್ಮ್
ಸೊ ಇಷ್ಟು ಸೇರ್ಕೊಂಡು ಒಂದು ನಮ್ಮ ಜನಕ್ಕೆ ಅವೇರ್ನೆಸ್ ಬರಲಿ ಅಂತ ಈ ಸತಿ ಪ್ಲಾನ್ ಮಾಡಿದ್ದೀವಿ madam.
ಸೊ ಓಕೆ ಬರ್ಲಿ ಅಂತ. ಓಕೆ Okay sir. So ಇದೇ ರೀತಿ ನಿಮ್ಮ ಒಂದು ಆ, ಈ ಒಂದು ಕುದುರೆ ಮೇಲೆ ಇರುವಂತ ಪ್ರೀತಿ ಮುಂದುವರಿಲಿ. ನಮ್ಮ ಒಂದು ದೇಶೀಯ ತಳಿ ಅಂತ ಬೇರೆ ಹೇಳಿದ್ರಿ, ಒಂದು so ನಮ್ಮ ದೇಶೀಯ ತಳಿನ ಉಳಿಸ್ಬೇಕು ಅನ್ನುವಂತ ಒಂದು ಹೆಜ್ಜೆ ಇಟ್ಟಿದ್ದೀರಾ, ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ ಜನರಿಗೆ ಪ್ರದರ್ಶನವನ್ನು ಕೂಡ ಮಾಡಿದ್ದೀರಾ.
ಹೌದು madam,
ಸೊ ಇದೇ ರೀತಿ ನಿಮ್ಮ ಒಂದು ಈ ಒಂದು ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ ಸರ್. ಈ ಒಂದು ನಮ್ಮ ದೇಶೀಯ ತಳಿ ಮುಂದಿನ ದಿನಗಳಲ್ಲಿ ಸೊ ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತ ನಾವು ಮತ್ತೆ ನಮ್ಮ ವೀಕ್ಷಕರು ಆಶಿಸ್ತೀವಿ. ಮತ್ತೆ ಕುದುರೆಗಳೆಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ವೀಕ್ಷಕರು ಕೂಡ ನಿಮ್ಮ ಕುದುರೆನ ನೋಡಿ ತುಂಬಾ ಖುಷಿ ಪಟ್ಟಿರ್ತಾರೆ sir. Thank you so much.
thank you.
Bus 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 వద్దొద్దు, అయ్యో ఎగురు, అది ఎగురుతుంది. ఏయ్!
ನಮ್ಮಲ್ಲೇ ಹುಟ್ಟಿದ ಮರಿ ನಾವು Kannada ದಲ್ಲಿ ಅಭ್ಯಾಸ ಮಾಡ್ತೀವಿ.
ಏ ರಾವಣ್.
ಮುಜು
ಸರ್, ಸಿಕ್ಕಾಪಟ್ಟೆ ರ್ಯಾಶ್ ಆಗಿದೆ ಆ, ಕುದುರೆ. ಈ ಒಂದು ಕುದುರೆ ಬಗ್ಗೆ ಹೇಳಿ ಸರ್.
ರ್ಯಾಶ್ ಅಂದರೆ ಈ ಗಂಡು ಮರಿಗಳು ಸ್ವಲ್ಪ ತುಂಬಾನೇ ಹಿಂಗೆ ಆಡೋದವು, ಹುಡುಗಾಟ ಹುಡುಗಾಟ, ಅದರಿಂದ ಹಂಗೆ.
ಹಾ ಹಾ ಅಂದ್ರೆ ಖುಷಿಗೆ ಖುಷಿಗೆ ಹಾ, ಬಟ್ ಏನು ಮಾಡಲ್ಲ.
ಏನು ಮಾಡಲ್ಲ ಏನು ಮಾಡಲ್ಲ.
ಹಾ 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 ಸೊ ನೋಡ್ತಾ ಇರ್ಬೋದು ನೀವು, ಆ, ಅದ್ರದ್ದೊಂದು ತುಂಟಾಟ ಅಂತ ಹೇಳ್ತಾ ಇದ್ದಾರೆ.
ಇದು
ಬಟ್ ಹಿಡಿಯೋರ್ಗೆ ಧೈರ್ಯ ಬೇಕು ಹಿಡ್ಕೊಳಕ್ಕೆ, ಪ್ರಾಕ್ಟೀಸ್ ಇರಬೇಕು ಅಂತ ಅನ್ಸುತ್ತೆ. ಆ, ಮತ್ತೆ ಹೇಳೋದಾದ್ರೆ ಸರ್ ಈ ಕುದುರೆ ಬಗ್ಗೆ.
ಇದು ಕಬೀರ್ ಅಂತ.
ಹಾ
ಇದು ಎರಡಲ್ಲ ಮರಿ ಅಂದರೆ ಎರಡೂವರೆ ಮೂರು ವರ್ಷ ಒಳಗಡೆ ಒಳಗಡೆ ಅಂತ ಮರಿ.
ಹಾ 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 ಹಾ
ಈ ಲೈನ್ ಬಂದು ಮಜುಕೆ ಲೈನ್.
ಹಾ ಹಾ ಹಾ
ಮಜುಕೆ ಲೈನ್ ಅಂದರೆ ಪಂಜಾಬ್ ಫೇಮಸ್ ಲೈನ್.
ಹಾ
ಪಂಜಾಬ್ದೇ ಒಂದು ಲೈನ್ ಮಾಡಿದ್ದಾರೆ ಮಜುಕೆ ಲೈನ್ ಅಂತ.
ಓಕೆ ಹಾ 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 ಹಾ
ಓಲ್ಡೆಸ್ಟ್ ಲೈನ್ ಇದು. ಇದು ಇವಾಗಲೇ ಇದ್ರ ಪರ್ಫಾರ್ಮೆನ್ಸ್ ಹೇಳ್ಬೇಕಂದ್ರೆ
ಹಾ
ಬ್ಯಾಂಗ್ಳೂರ್ ಶೋ ಅಲ್ಲಿ ವಿನ್ನರ್.
ಹೌದಾ? ಓಕೆ.
ಹಾಂ, ಬ್ಯಾಂಗ್ಳೂರ್ ಶೋ ಅಲ್ಲಿ ಮಿಲ್ಕ್ ಟೀತಲ್ಲಿ ವಿನ್ನರ್, ಟೂ ಟೀತಲ್ಲಿ ಕೊಯಂಬತ್ತೂರು ಶೋ ಅಲ್ಲಿ ವಿನ್ನರ್.
ಹ್ಮ್ ಹಾ ಹಾ ನೀವು ನೀವು ಹಿಡ್ಕೊಂಬಿಡಿ ಆ ಕಡೆ, ಬೆಟರ್ ಅನ್ಸುತ್ತೆ.
ಏನಿಲ್ಲ, ಏನು ಹೌದಾ, ಹ್ಞೂ ಕೊಯಂಬತ್ತೂರು ಶೋ ಅಲ್ಲಿ ವಿನ್ನರ್.
ಹಾ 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 ಓಕೆ.
ನೆಕ್ಸ್ಟ್ ಶೋಸ್ಗೆ ರೆಡಿ ಆಗ್ತಾ ಇದೆ.
ಹೌದಾ?
ಹಾಂ, ಇದ್ರಂಗೆ ಇನ್ನೂ ಎರಡು ಮೂರು ಕೋಲ್ಟ್ ಇದೆ, ಅದನ್ನು ರೆಡಿ ಮಾಡ್ತಾ ಇದೆ ನೆಕ್ಸ್ಟ್ ಶೋಗೆ.
ಓಕೆ. ಹ್ಮ್ ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಕುದುರೆ. ಅಂಡ್ ಅದ್ರ ಗುಣಲಕ್ಷಣ, ಹೈಟು ಎಲ್ಲ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಬಟ್ ತುಂಬ ತುಂಬಾ ತುಂಟಾಟ ಒಂದ್ ಕಡೆ ನಿಲ್ಲಲ್ಲ ಅಂತ ಹೇಳ್ತಾ ಇದ್ರೆ. ನೋಡ್ತಾ ಇರ್ಬೋದು ಅದ್ರದ್ದು ಹೈಟ್ ಏನಿದೆ ಅಂತ. ಆ ಕತ್ತು ಹೈಟ್ ಇದೆಯಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಹೈಟ್.
ಹ್ಞೂ ಹ್ಞೂ
ಹೆಸರು ಕಬೀರ್ ಅಂತ ಹೇಳಿದ್ರಲ್ವಾ?
ಕಬೀರ್ ಕಬೀರ್.
ಓಕೆ. ಹ್ಮ್ ಏನ್ ಬೆಲೆ ಇದೆ ಸರಿ ಕುದುರೆ?
ಇಲ್ಲ ಮೇಡಮ್, ಸೇಲ್ಗಿಲ್ಲ.
ಹ್ಮ್, ಹೇಳ. ಸೇಲ್ಗಿಲ್ಲ. ಸೊ ಸೇಲ್ಗಿಲ್ಲ, ಸೊ ಹಂಗಾಗಿ ಬೆಲೆ ಹೇಳ್ತಿಲ್ಲ.
ಹಾಂ ಹಾಂ, ನೆಕ್ಸ್ಟ್ ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಕೊಂಡು ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಹಾ,
ಯಾರಾದರೂ ಬ್ರೀಡಿಂಗ್ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದು.
ಹಾಂ ಹಾಂ
ಓಕೆ.
ಸರ್, ಇವನ ಹೆಸರು ರಾವಣ್ ಅಂತ. ಇವನು six years old stallion. Stallion ಅಂದರೆ ಗಂಡು ಕುದುರೆ. ಇವಾಗ ಬ್ರೀಡಿಂಗ್ ಪ್ರೋಗ್ರಾಮ್ ನಡೀತಾ ಇದೆ ಇದ್ರದ್ದು. ಇವನ್ ಬ್ಲಡ್ ಲೈನ್ ಬಂದು ಬೋರ್ಡ್ ಬೋರ್ಡಿ ಲೈನ್ ಅಂತ. ಅದು ಇಂಡಿಯಾಲ್ಲೇ ಹಳೆ ಲೈನು ಮತ್ತು ಮರ್ತೋಗಿರೋ ಲೈನ್. ಇವಾಗ ಅದನ್ನ ರಿವೈವ್ ಮಾಡೋಕ್ಕೆ ಈ ಸ್ಟ್ಯಾಲಿಯನ್ನ ತಂದಿದ್ದೀವಿ. ಇವತ್ತು ನಮ್ಮ ಕೆಂಗಲ್ ಜಾತ್ರೆಯಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೀವಿ. ಟ್ರಾಟ್ ಟ್ರಾಟ್
ಬೈಕ್ ಬೈಕ್ ಸೈಡ್ಗೆ ಸೈಡ್ಗೆ ಬೈಕು.